ಕೇಳ್ತಾ ಇರೋ ಪ್ರಶ್ನೆ ಬಹಳ ಸರಿ ಇದೆ.
ಬಂದ್ರ.
ಆ, ಎಲ್ಲಾ ದರಗಳು ಕಾಲದಿಂದ ಕಾಲಕ್ಕೆ ಹೆಚ್ಚಳ ಆಗಿದೆ. ಅದಕ್ಕೆ ತಕ್ಕ ಹಾಗೆ ಜನಗಳಿಗೆ ಸಿಗುವಂತಹ ಸಹಾಯಧನನೂ ಕೂಡ ಹೆಚ್ಚಳ ಆಗ್ಬೇಕು ಅನ್ನುವಂತಹದ್ದು. ಆ, ಬಹುಶಃ ನನ್ಗೆ ತಿಳಿದಾಗೆ ಇವು ದರ ನಿಗದಿ ಆಗಿದ್ದು ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಅಂತ ಕಾಣುತ್ತೆ. ಅದಾದ ನಂತರ ಬಹುಶಃ ಪರಿಷ್ಕರಣೆ ಆಗಿಲ್ಲ. ನಾವು ಮುಖ್ಯಮಂತ್ರಿಗಳು ಕೂಡ ಇದನ್ನೇ ಗಮನದಲ್ಲಿಟ್ಕೊಂಡು ಆ, ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರಕ್ಕೆ ನಾವು ಮೆಮೊರಾಂಡಮ್ ಸಲ್ಲಿಸಿದ್ದೇವೆ. ಮತ್ತೆ ಮುಖ್ಯಮಂತ್ರಿಗಳು ಪತ್ರವನ್ನು ಕೂಡ ಬರೆದಿದ್ದಾರೆ ಕೇಂದ್ರ. ನಾವು ಆ, ಇದು ಮಾನ್ಯ ಮುಖ್ಯಮಂತ್ರಿಗಳ ಪತ್ರ, ಇದು ಪರಿಷ್ಕರಣೆ ಆಗಬೇಕು ಅನ್ನೋದು ನಮ್ದು ಒತ್ತಾಯ. ಆ, ಏನಾಗಿದೆ, ಇವೆಲ್ಲ ಸೆಂಟರ್ ಶೇರು ಸ್ಟೇಟ್ ಶೇರು ಎರಡೂ ಕೂಡಿದೆ, ಸೆಂಟ್ರಲ್ ಸ್ಟೇಟ್ ಶೇರ್ ಎರಡೂ ಕೂಡಿದೆ. ಹಾಗಾಗಿ ಸೆಂಟ್ರಲ್ ಶೇರು ರಿವೈಸ್ ಆಗಬೇಕು, ಸ್ಟೇಟ್ ಶೇರ್ ಅನ್ನು ರಿವೈಸ್ ಮಾಡಬೇಕು ಅನ್ನೋದೇ ನಮ್ಮ ಆಶಯ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳ ಪರವಾಗಿ ಬಜೆಟ್ ಮೀಟಿಂಗ್ಗೆ ನಾನೇ ಹೋಗಿದ್ದೆ. ಈಗ ಬಜೆಟ್ ಅಲ್ಲಿ ನಾವು ಏನು ರಾಜ್ಯದಿಂದ ಸೆಂಟರ್ಗೆ ಮೆಮೊರಾಂಡಮ್ ಕೊಟ್ಟಿದ್ದೇವೆ, ಅದರಲ್ಲಿ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇವೆ, ಹೋದ ಹಿಂದೆ ಯು ಪಿ ಎ ಸರ್ಕಾರದಲ್ಲಿ ನಿಗದಿ ಆಗಿದ್ದಂತ ರೇಟ್ ಇದು, ಆ ನಂತರ ರಿವಿಷನ್ ಆಗಿಲ್ಲ. ಸೊ ಹತ್ತು ಹನ್ನೊಂದು ವರ್ಷದಿಂದ ಒಂದೇ ದರ ಮುಂದುವರೆದಿದೆ. ಸೊ ರಿವೈಸ್ ಮಾಡಬೇಕು ಅಂತ ನಾನು ಕೇಳಿದ್ದೇವೆ. ಆ, ಮಾನ್ಯ ಕೇಂದ್ರದ ಹಣಕಾಸು ಸಚಿವರು ಕೂಡ ಹೌದು ಇದು ಪರಿಷ್ಕರಣೆ ಆಗಬೇಕು ಅಂತ ಒಪ್ಕೊಂಡಿದ್ದಾರೆ. ಆದ್ರೆ ಇನ್ನೂ ಕೇಂದ್ರ ಸರ್ಕಾರ ಅನುಷ್ಠಾನ ಮಾಡಿಲ್ಲ. ಹಾಗಾಗಿ ನಾವು ಇದು ನಮಗೂ ಕೂಡ ಪರಿಶೀಲನೆಯಲ್ಲಿ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಸೆಂಟ್ರಲ್ ಶೇರು ಸ್ಟೇಟ್ ಶೇರು ಎರಡೂ ರಿವೈಸ್ ಆದ್ರೆ ಅವಾಗ ಸ್ವಲ್ಪ ರೀಸನಬಲ್ ಆಗುತ್ತೆ. ಇಲ್ಲ ಅಂದ್ರೆ ಶೇರಿಂಗ್ ಪ್ಯಾಟರ್ನು ಚೇಂಜ್ ಆಗುತ್ತೆ. ಇದರಿಂದ ಎಲ್ಲ ಯೋಜನೆಯಲ್ಲಿ ಹೆಸರಿಗೆ ಮಾತ್ರ ಪಿ ಎಂ ಎ ವೈ, ಆದ್ರೆ ವಾಸ್ತವದಲ್ಲಿ ಎಲ್ಲ ಬರೀ ಕರ್ನಾಟಕ ಯೋಜನೆ ಆಗುವಂತಹದ್ದು ಸುಮಾರು ಯೋಜನೆಗಳಲ್ಲಿ ಆಗ್ಬಿಟ್ಟಿದೆ. ಆದ್ರೆ ಇದರಲ್ಲಿ ನಾನು ಇವರು ಮಾನ್ಯ ಶಾಸಕರು ಹೇಳಿದ ಮಾತನ್ನೇ ಸ- ಅವ್ರಿಗೆ ಹೇಳ್ದೆ, ನೀವು ನಮ್ಗೆ ಟಾರ್ಗೆಟ್ ಕಡಿಮೆ ಮಾಡಿ, ಆದ್ರೆ ಪರ್ ಯೂನಿಟ್ ಕಾಸ್ಟ್ ಅನ್ನ ರಿವ ಹೆಚ್ಚಿಗೆ ಮಾಡಿ ಕಾಲಕ್ಕೆ ತಕ್ಕ ಹಾಗೆ ಅಂತ. ಇದು ನಮ್ಮದು ಕೂಡ ಮಾನ್ಯ ಶಾಸಕರು ಏನ್ ವಾದ ಮಾಡಿದ್ದಾರೆ ಅದೇ ವಾದ ನಮ್ ಮುಂದೆನೂ ಕೂಡ ಇದೆ. ಅವರಿಗೂ ನಾವು ಮನವರಿಕೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಈ ವಿಷಯದಲ್ಲಿ ಸಕಾರಾತ್ಮಕವಾಗಿದ್ದೇವೆ. ಅವರು ಏನೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಎರಡು ಮೀಟಿಂಗ್ ನಾನು ಅಟೆಂಡ್ ಮಾಡಿದಾಗ ಎರಡೂ ಬಾರಿ ಅವರು ಹೌದು ಮಾಡ್ಬೇಕು ಅಂತ ಒಪ್ಕೊಂಡಿದ್ದಾರೆ. ಮಾಡ್ತಾರೆ ಅನ್ನುವ ನಿರೀಕ್ಷೆಯಲ್ಲಿದ್ದೀವಿ. ಅವ್ರ ಜೊತೆಗೆ ನಾವು ಕೂಡ ಮಾಡ್ತೇವೆ. ಒಟ್ಟಾರೆ ಅವರ.